ಕನ್ನಡದ ಮೊದಲ ರಾಜಧಾನಿಯಾದ ಬನವಾಸಿಗೆ ಸ್ವಾಗತ ಸುಸ್ವಾಗತ. ಇದು banavasi ಬಸ್ ಸ್ಟ್ಯಾಂಡು. ಈಗ ನಾನಿರೋದು ಬನವಾಸಿಯಲ್ಲಿ. ಮಧುಕೇಶ್ವರ ದೇವಸ್ಥಾನದ ಮುಂದ್ಗಡೆ ಇದ್ದೀವಿ.
ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.
ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ಕನ್ನಡದ ರಾಜಧಾನಿಯಾದಂಥ ಬನವಾಸಿಗೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸೊ ಗೈಸ್, ಬನವಾಸಿಗೆ ಬಸ್ನಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಹಾಫ್ ಅನ್ ಅವರಲ್ಲಿ ಶಿರಸಿ ಹೋಗಿ ರೀಚ್ ಆಗ್ತೀನಿ. ಶಿರ್ಸಿಯಿಂದ ಮತ್ತೆ banavasi ಬಸ್ ಹಿಡ್ಕೊಂಡ್ಬಿಟ್ಟು banavasi ಹೋಗ್ಬಿಡ್ತೀವಿ. ನಮ್ಮೂರಿಂದ ಅರ್ಧ ಗಂಟೆಯಲ್ಲಿ ಶಿರ್ಸಿಗೆ ಬಂದ್ಬಿಡ್ತೀನಿ. ಶಿರ್ಸಿಗೆ ಬಂದ್ಬಿಟ್ಟು ಸೊ ಗೈಸ್, ಫೈನಲಿ ಶಿರ್ಸಿಗೆ ರೀಚ್ ಆಗಿದ್ದೀನಿ. ಈಗ ಬಸ್ ಹುಡುಕ್ಬೇಕು. banavasi ಬಸ್ನ ಹುಡುಕ್ತಾ ಇದ್ದೀನಿ. ಆ ಕಡೆ ನಿಲ್ಲುತ್ತಾ ಇರ್ಬೋದು, ನೋಡೋಣ. I think ಈ ಲೈನಲ್ಲಿದೆ. ಶಿರಸಿ, banavasi, ಶಿರಸಿ. ಇದೇ ಬಸ್ಸಿಗೆ ಹೋಗೋಣ. ಫೈನಲ್ ಆಗಿ ಬಸ್ ಸಿಕ್ತು. ಶಿರ್ಸಿಯಿಂದ ಮತ್ತೆ ಅರ್ಧ ಗಂಟೆಯಲ್ಲಿ ಬನವಾಸಿಗೆ ಹೋಗ್ಬಿಡ್ತೀನಿ. ಕನ್ನಡದ ಮೊದಲ ರಾಜಧಾನಿಯಾದ ಬನವಾಸಿಗೆ ಸ್ವಾಗತ ಸುಸ್ವಾಗತ. ಇದು banavasi ಬಸ್ ಸ್ಟ್ಯಾಂಡು. ಈಗ ನಾನಿರೋದು ಬನವಾಸಿಯಲ್ಲಿ. ಮತ್ತೆ ಇದು ಕರ್ನಾಟಕದ ಅತ್ಯಂತ ಹಳೆಯ ಪ್ರಾಚೀನವಾದಂಥ ನಗರ ಅಂತ ಹೇಳ್ಬೋದು. ಇದು ನಮ್ಮ banavasi. ಇಲ್ಲಿಂದ ಸುಮಾರು ಎರಡು ಕಿಲೋಮೀಟ್ರು ಹೋದರೆ ಮಧುಕೇಶ್ವರ ಟೆಂಪಲ್ಗೆ ಹೋಗ್ಬಿಡ್ತೀವಿ. ಈ ಕಡೆ ಹೋದರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಪ್ರಜ್ವಲ್ ರಾಮ್ ಅವರು ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಅವ್ರು ಬೈಕ್ ಮೇಲೆ ಬರ್ತಾರೆ, ನಾನು ಮನೆಯಿಂದ ಬಸ್ ಮೇಲೆ ಬಂದೆ. ತುಂಬ ಮಳೆ ಇದೆ, ಸೊ ಇವಾಗ ಸ್ವಲ್ಪ ಕಡಿಮೆ ಇದೆ. ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀವಿ. ಮಧುಕೇಶ್ವರ ದೇವಸ್ಥಾನದ ಮುಂದ್ಗಡೆ ಇದ್ದೀವಿ, ನೋಡ್ಬೋದು. ಸೊ ಈ ದೇವಸ್ಥಾನಕ್ಕೆ ತುಂಬ ಇತಿಹಾಸ ಇದೆ. ಇದರ ಬಗ್ಗೆ ಇತಿಹಾಸನ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇದು ಕದಂಬರ ಆರಾಧ್ಯ ದೈವ ಮಧುಕೇಶ್ವರ ದೇವಾಲಯ. ಇದು ಎರಡನೇ ಶತಮಾನದ ಹಳೆಯ ದೇವಾಲಯವಾಗಿದೆ. ಎರಡನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೆ ನಮ್ಮ ಕರ್ನಾಟಕ ರಾಜ್ಯ ಆಳಿದ ರಾಜ ಮನೆತನದವರು ಈ ದೇವಾಲಯ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಟ್ಟಿರುತ್ತಾರೆ. ಈ ಮಧುಕೇಶ್ವರ ದೇವಾಲಯ ಒಳಗೆ ಕರ್ನಾಟಕದ ವಿವಿಧ ರಾಜ ಮನೆತನದ ವಾಸ್ತುಶಿಲ್ಪಗಳನ್ನು ನೋಡಬಹುದು. ಇಲ್ಲಿಯ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಒಂದು ಬಾರಿ ಹೊಡೆದ ಗಂಟೆ ಸದ್ದು ಒಂದು ನಿಮಿಷಕ್ಕಿಂತ ಅಧಿಕ ಹೊತ್ತು ಕೇಳುತ್ತದೆ. ಮತ್ತೆ ಇಲ್ಲಿ ಮಧುಕೇಶ್ವರ ವಿಗ್ರಹ ಮುಂದೆ ನಂದಿಯ ವಿಗ್ರಹ ಕೂಡ ಇದೆ. ಇದರ ಒಂದು ಕಣ್ಣು ಮಧುಕೇಶ್ವರ ಅಂದರೆ ಶಿವನನ್ನು ನೋಡುತ್ತದೆ, ಇನ್ನೊಂದು ಕಣ್ಣು ಪಾರ್ವತಿಯನ್ನು ನೋಡುತ್ತದೆ. ಈಗ ಹೋಗ್ತಾ ಇರೋದು ಪಂಪವನ ಮತ್ತೆ banavasi ವರ್ಧನದಿ ಬ್ರಿಡ್ಜಿಗೆ ಹೋಗ್ತಾ ಇದ್ದೀನಿ.
ಈ ಪಾರ್ಕು ಒನ್ ಟೈಮಲ್ಲಿ ಹೇಗಿತ್ತಂದರೆ ತುಂಬ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿತ್ತು ಅನಿಸುತ್ತೆ. ಎಲ್ಲ ಹುಲ್ಲೆಲ್ಲ ಎದ್ಬಿಟ್ಟೆ, ಯಾರು ಬರಲ್ಲ ಅನಿಸುತ್ತೆ ಇಲ್ಲಿ. ಇಲ್ಲೇ ಒಂದು ದೇವಸ್ಥಾನ ಇದೆ. ವಾವ್, ಯಾವ ಥರ ಇದೆ ಗುರು, ಬನ್ನಿ ತೋರಿಸ್ತೀನಿ. ಸೂಪರ್, ತುಂಬ ಚೆನ್ನಾಗಿದೆ ಗುರು. ಒಳಗೋಗಿ ನೋಡೋಣ ಯಾವ ಥರ ಇದೆ ಅಂತ. ಈಗ ಮಳೆ ಕೂಡ ಲೈಟಾಗಿ ಬರ್ತಾ ಇದೆ. ನಾವು ದೇವಸ್ಥಾನದ ಮುಂದ್ಗಡೆ ಇದ್ದೀವಿ, ನೋಡ್ಬೋದು. ಬನ್ನಿ ದೇವಸ್ಥಾನ ರೌಂಡ್ ತೋರಿಸ್ತೀನಿ ಹೇಗಿದೆ ಅಂತ. ಪೂರ್ತಿ ಕಲ್ಲಿಂದ ಕಟ್ಟಿರುವಂಥ ಹಳೆಯ ದೇವಸ್ಥಾನ ಇದೆ. ಮೇಲ್ ನಂದಿ ಮೂರ್ತಿ ಇದೆ. ಸ್ನೇಹಿತರೆ, ಇಲ್ಲೇ ಒಂದು ಕೆರೆ ಇದೆ, ನೋಡಿ ಹೇಗಿದೆ ಅಂತ ತೋರಿಸ್ತೀನಿ. ಸೂಪರ್ ಇದೆ, ದೇವಸ್ಥಾನದ ಮುಂದೆನೇ ಇದೆ, ನೋಡ್ಬೋದು. ಸೂಪರ್ ಆಗಿದೆ ಬಾಸು, ಹೇಗಿದೆ, ಮಸ್ತಾಗಿದೆ. ಇಲ್ಲಿ ಎಲ್ಲದೂ ಇದೆ, ಆದರೆ ಇಂಪ್ರೂವ್ಮೆಂಟ್ ಮಾಡಿದ್ರೆ ಮಾತ್ರ ಸಖತ್ತಾಗುತ್ತೆ, ಸೈಕಾಗುತ್ತೆ. ಇವಾಗ ವರ್ಧಾ ನದಿ ಬ್ರಿಡ್ಜ್ ಮೇಲೆ ಇದ್ದೀವಿ, ನೋಡ್ಬೋದು. ಮಳೆ, ಅತಿಯಾದ ಮಳೆಯಾದ ಕಾರಣ ವರ್ಧಾ ನದಿ ನೀರು ಉಕ್ಕಿ ಹರಿತಾ ಇದೆ. ಈ ಕಡೆ ನೋಡಿ ಗೈಸ್, ಸೂಪರ್ ಆಗಿದೆ. ಯಾವ ಥರ ನೀರು ಬರ್ತಾ ಇದೆ ಅಂತ ನೋಡ್ಬೋದು. ಸಖತ್ತಾಗಿ ಮಳೆ ಬೀಳ್ತಾ ಇದೆ ಇರ್ಬೋದು. ಇಲ್ಲೂ ಇದೆ ಮಳೆ, ಇವಾಗ ಸ್ವಲ್ಪ ಸದ್ಯಕ್ಕೆ ಕಡಿಮೆ ಇದೆ.
ಕರ್ನಾಟಕದ ಮೂಲೆ ಮೂಲೆಗೋಗಿ ಇಡೀ ಕರ್ನಾಟಕ ತೋರಿಸ್ತೀನಿ ಗುರು.